ಹಾಯ್ ಫ್ರೆಂಡ್ಸ್, ಇವತ್ತು ಬೆಂಡೆಕಾಯಿ ಫ್ರೈ ಮಾಡುವ ವಿಧಾನವನ್ನು ನೋಡೋಣ. ಹೊಸ ರೆಸಿಪಿ ಇದು. ಬೆ ಮಾಡಲು ಬೇಕಾದ ಸಾಮಗ್ರಿಗಳು: ಬೆಂಡೆಕಾಯಿ, ಹಾಗೆ ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಜೀರಿಗೆ ಮತ್ತು ಕಾಳುಮೆಣಸಿನ ಪುಡಿ, ದನಿಯಾ ಪುಡಿ, ಅಚ್ಚ ಕಾರದ ಪುಡಿ, ಅರಿಶಿಣ ಪುಡಿ ಚಿಟಿಕೆ, ಹಾಗೆ ಸ್ವಲ್ಪ ಮನೆಯಲ್ಲೇ ಮಾಡಿದಂತಹ ಗರಂ ಮಸಾಲ ಪೌಡ್ರು ಮತ್ತು ಉಪ್ಪು. ಬೆಂಡೆಕಾಯಿಯನ್ನು ಹೀ ಹೆಚ್ಕೊಳ್ಬೇಕು. ಹಿಂದೆ ಮುಂದೆ ತೊಟ್ಟು ತೆಗೆದು ಮಧ್ಯದಲ್ಲಿ ಸ್ವಲ್ಪ ಓಪನ್ ಮಾಡ್ಕೊಬೇಕು. ನಂತರ ಇದಕ್ಕೆ ಇಲ್ಲಿ ನಾವು ಇಟ್ಕೊಂಡಿರೋಂಥ ಎಲ್ಲ ಮಸಾಲ ಪೌಡ್ರುಗಳನ್ನು ಹಾಗೆ ಈರುಳ್ಳಿನ ಮಿಕ್ಸ್ ಮಾಡಿಕೊಂಡು ಬೆಂಡೆಕಾಯಿಯೊಳಗೆ ಸ್ಟಫ್ ಮಾಡಿ ಇಟ್ಕೊಬೇಕು. ಆಮೇಲೆ ಸ್ವಲ್ಪ ಬಾಣಲೀಲಿ ಎಣ್ಣೆ ಹಾಕಿ ಅದು ಕಾದ ನಂತರ ಸ್ವಲ್ಪ ಕಾದಾದಮೇಲೆ ಈ ಬೆಂಡೆಕಾಯಿಗಳನ್ನ ಸ್ಟಫ್ ಮಾಡಿರುವಂತಹ ಬೆಂಡೆಕಾಯಿಗಳನ್ನು ಅದರೊಳಗೆ ಹಾಕಬೇಕು. ಹಾಕಿ ಸ್ವಲ್ಪ ಲಿಡ್ ಮುಚ್ಚಿಡಬೇಕು. ಅದು ಚೆನ್ನಾಗಿ ಫ್ರೈ ಆಗಬೇಕು. ಬೆಂಡೆಕಾಯಿಯಲ್ಲಿ ನೀರಿನ ಅಂಶ ಇರುತ್ತೆ, ಆ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಫ್ರೈ ಮಾಡಿ ಸ್ವಲ್ಪ ಆಮೇಲೆ ತೆಗೆದು ಮಗುಚಿ ಹಾಕಿ ಬೇಯಿಸಬೇಕು. ಹೀಗೆ ಬೇಯಿಸಿದ ಮೇಲೆ ನಿಮಗೆ ರುಚಿ ರುಚಿಯಾದಂತಹ ಕ್ರಿಸ್ಪಿ ಕ್ರಿಸ್ಪಿಯಾದಂತಹ ಬರೀ ಬಾಯಲ್ಲೂ ತಿನ್ಬೋದು, ಊಟದ ಜೊತೆಲೂ ತಿನ್ಬೋದು ಅಂತಹ ಒಂದು ರೆಸಿಪಿ ಇದು. ಈ ರೆಸಿಪಿ ರೆಡಿ ಆಯಿತು. ಈಗ ಇದನ್ನೆಲ್ಲ ತಟ್ಟೆಗೆ ಸರ್ವ್ ಮಾಡಿಕೊಂಡು ತಿನ್ನೋಕ್ಕೆ ರೆಡಿಯಾಗಿದೆ ನೋಡಿ. ನೀವು ಮನೇಲಿ ಮಾಡಿ ತಿನ್ನಿ, ಚೆನ್ನಾಗಿರುತ್ತೆ ರೆಸಿಪಿ.